ನನಗೆ ವೈಯಕ್ತಿಕವಾಗಿ ಗೊತ್ತಿಲ್ಲ, ತುಂಬ ಜನ ಈಗ ಪ್ರಾರಂಭದ ನಿಮ್ಮ ಮಾತುಗಳನ್ನು ಕೇಳಿಸ್ಕೊಂಡ್ರು ದಂಗಾಗ್ಬಿಟ್ಟಿರ್ತಾರೆ. ನಾವು ಭೂಮಿಕಾ ದೇಶಪಾಂಡೆನ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಒಂದು ಮಾಡ್ರನ್ ಡ್ರೆಸ್ ಹಾಕಿ, ಒಂದೊಂದು ಸರಿ ಟ್ರೆಡಿಷನಲ್ ಡ್ರೆಸ್ ಹಾಕ್ಕೊಂಡು ಯಾವುದೋ ಡ್ಯಾನ್ಸ್ ಮಾಡಿದ್ದು ನೋಡಿದ್ದೀವಿ, ಅಥವಾ ಯಾವುದೋ ಯೂಟ್ಯೂಬಲ್ಲಿ ಬೇರೆ ಬೇರೆ ಬ್ಲಾಗ್ಸ್ಗಳಲ್ಲಿ ನಿಮ್ಮ ಕಾರ್ಯಚಟುವಟಿಕೆ ನೋಡಿರ್ತೀವಿ, ನಿಮ್ಮ ಆ್ಯಕ್ಟಿಂಗ್ ನೋಡಿರ್ತೀವಿ, ಅಥವಾ ನಾನು ಹೇಗಿದ್ದೆ ಮೊದಲು ದಪ್ಪ, ಇವಾಗ ಎಷ್ಟು ಸಣ್ಣ ಆಗಿದ್ದೀನಿ, ಹೆಂಗೆ ನನ್ನ ಬಾಡಿ ನಾನು ಮೇಂಟೈನ್ ಮಾಡಿದ್ದೀನಿ, ಹೆಲ್ತ್ ಹೆಂಗಿದೆ ಅನ್ನೋದು ನೋಡಿದ್ದೀವಿ, ಅಥವಾ ನೀವು ಯಾವುದೋ ಆಧ್ಯಾತ್ಮದ ಬಗ್ಗೆ ಏನೊಂದು ಒಳ್ಳೆತನ ಮಾತಾಡಿದಾಗ ನೋಡಿದ್ದೀವಿ. ಇವ್ರಿಗೆ ಇಷ್ಟೆಲ್ಲ ಗೊತ್ತಲ್ಲ, ಇವ್ರು ಹಿಂಗ ಅಂತ ಇವಾಗ ಯೋಚನೆ ಮಾಡ್ತಿರ್ತಾರೆ. ನೀವು ಮೊದಲಿಂದನೂ ಹಿಂಗ, ಬರ್ತಾ ಬರ್ತಾ ಚೇಂಜ್ ಆದ್ರ?
ಇಲ್ಲ, ಆಧ್ಯಾತ್ಮಿಕ ಅಂತ ಬಂದ್ರೆ ನಾನು ಬರ್ತಾ ಬರ್ತಾ ಚೇಂಜ್ ಆದೆ. ಒಂದು ಇನ್ಬಿಲ್ಟು ಇರುತ್ತೆ, ಯಾಕಂದ್ರೆ ನಾನು I'm from a Brahmin community ಇರೋದ್ರಿಂದ ಅದು ಇನ್ಬಿಲ್ಟಲ್ಲಿ ನಮ್ಗೆ ತುರುಕ್ಬಿಟ್ಟಿರ್ತಾರೆ ಚಿಕ್ಕ ವಯಸ್ಸಿಂದ ಪೂಜೆ ಪುನಸ್ಕಾರ ಅನ್ನೋದು. ಬಟ್ ನಾನು ಅಷ್ಟೊಂದು ಇರಲಿಲ್ಲ.
ಓಕೆ.
ಪೂಜೆ ಮಾಡ್ತಿದ್ದೆ, ಹಬ್ಬ ಹರಿದಿನ ಬಂದ್ರೆ ಪೂಜೆ ಮಾಡ್ತಾ ಇದ್ದೆ ಅಷ್ಟೇ.
ಹಾಂ,
ಬಿಟ್ರೆ ದಿನ ಕುತ್ಕೊಂಡು ಪೂಜೆ ಮಾಡೋ ಕೆಟಗರಿನಲ್ಲಿ ನಾನು ಇರಲಿಲ್ಲ. ಅದು ಇವಾಗ ಚೇಂಜ್ ಆಯ್ತು.
okay, let's go back, flash back ಹೋಗಿ ಮತ್ತೆ ವಾಪಸ್ ಬರೋಣ.
ಎಸ್,
ಇದೊಂಥರ ಸ್ಕ್ರೀನ್ ಪ್ಲೇ ಹಂಗೆ ಚೇಂಜ್ ಮಾಡೋಣ. ಈಗ ನೀವು ಭಾಗ್ಯಶ್ರೀ ಮಂಜುನಾಥ, ಭೂಮಿಕಾ ದೇಶಪಾಂಡೆನ?
ಓ ಎಸ್, ಎಲ್ಲಿ ಯಾ
ಇದು ಕ್ಲಾರಿಟಿ ಸಿಗ್ಲಿ ಎಲ್ಲರಿಗೂ, because ಎರಡೆರಡು ಹೆಸರು ತುಂಬ ಕನ್ಫ್ಯೂಸ್ ಮಾಡ್ತೀರಪ್ಪ ನೀವು ನಮಗೆ.
ಇಲ್ಲ, ಎರಡು ಹೆಸರು ಹೇಗೇನು ಅರ್ಥ ಇದೆ ಅಂಡ್ ಎರಡು ಹೆಸರು ಕನೆಕ್ಷನ್ ಕೊಡುತ್ತೆ.
ಹಾಂ,
ಭೂಮಿಕಾ ಅನ್ನೋದು ನನ್ನ ಮೇನ್ ಹೆಸರು.
ಓಕೆ,
ನನ್ನ ಹುಟ್ಟಿದಾಗ ಹುಟ್ಟು ನಾಮ ಭೂಮಿಕಾ.
ಭೂಮಿಕಾ ಅಂತ ಹೆಸರಿಟ್ರು ಅಪ್ಪ ಅಮ್ಮ. ಹಾಂ ಹಾಂ
ಹೌದು, ಅಪ್ಪ ಅಮ್ಮ ಹೆಸರಿಟ್ರು, ನಾಮಕರಣ ಮಾಡಿದ್ರು. ಅದಾದ್ಮೇಲೆ ನನ್ನ ಅಕ್ಷರಾಭ್ಯಾಸಕ್ಕಂತ ಹೇಳಿ ಮಂತ್ರಾಲಯಕ್ಕೆ ಹೋದದ್ದು.
ಹಾಂ
ಸೊ ಇವಾಗ ಅದನ್ನೇ ಹೇಳ್ತಿದ್ದೆ, ರಾಯರು ಅಂತ ಹೇಳಿದ್ರೆ ನಾನು ಇವಾಗ ಇವಾಗ ಹೋದಲ್ಲ, ನಾನು 2.5 ತಿಂಗಳು ಮಗು ಫಸ್ಟ್ ಟೈಮ್ ಮಂತ್ರಾಲಯ ಹೋದಾಗ.
ಹಾಂ
ಸೊ ಅಕ್ಷರಾಭ್ಯಾಸ ನಂದಾಗಿದ್ದೆ ಮಂತ್ರಾಲಯದಲ್ಲಿ. ಅಲ್ಲಿ ಹೋದಾಗ ಸುಶಮೀಂದ್ರ ತೀರ್ಥರು, ಅವಾಗಿನ ಮಠಾಧಿಪತಿಗಳು, ಅವರು ಭಾಗ್ಯಶ್ರೀ ಅನ್ನೋ ಅಕ್ಷರಾಭ್ಯಾಸ ಅಲ್ಲೇ ಆಗಿದ್ರಿಂದ ಭಾಗ್ಯಶ್ರೀ ಅನ್ನೋ ಹೆಸರು ಅವಳ ಎಜುಕೇಶನಿಗಿಡಿ, ಅದು ಅವಳಿಗೆ ತುಂಬ ಲಕ್ ತೊಗೊಂಡು ಬಂದು ಕೊಡುತ್ತೆ ಅಂತ ಹೇಳಿ ಇಟ್ಟಿದ್ದು.
ಹಾಂ.
ಎಸ್, ನಾನು ಕಾಲೇಜ್ ಟಾಪರ್ ಹೆಸರು, ಯಾವಾಗಲೂ ಟಾಪರಲ್ಲೇ ಇದ್ದಿದ್ದು. ಎಬೋ 85% ನನ್ನ ಮಾರ್ಕ್ಸ್ ಇರ್ತಿದ್ದು.
ಓ,
ಸೊ ಚೆನ್ನಾಗಿ ಓದ್ತಿದ್ದೆ.
ನೈಸ್.
ಸೊ ಹಾಗಾಗಿ ಅಫಿಷಿಯಲಿ ಭಾಗ್ಯಶ್ರೀ ಮಂಜುನಾಥ್, ಅಪ್ಪನ ಹೆಸರು ಮಂಜುನಾಥ್, ಭಾಗ್ಯಶ್ರೀ ಮಂಜುನಾಥ್.
ಮಂಜುನಾಥ್,
ದೇಶಪಾಂಡೆ ಅನ್ನೋದು ಸರ್ ನೇಮು.
ಓಕೆ.
ಅಜ್ಜಿ ಅಂದ್ರೆ ಅಪ್ಪನ ಅಮ್ಮ ಅಜ್ಜಿ, ತಾತ ಅವ್ರಿಗೆ ಗೊತ್ತಿಲ್ಲದೆ ಆ ಟೈಮ್ನಲ್ಲಿ ಬೇರೆಯವ್ರನ್ನ, ಅಂದ್ರೆ ಮಕ್ಕಳೆಲ್ಲ ಹುಟ್ಟಿದ್ಮೇಲೆ ಇನ್ಯಾರನ್ನ ಮದ್ವೆ ಆಗ್ಬಿಟ್ರಂತೆ ತಾತ.
ಹಾಂ,
ಸೊ ಇವ್ರು ಅಜ್ಜಿ ಅವ್ರನ್ನ ಬಿಟ್ಟು ಬಂದ್ಬಿಟ್ಟಿದ್ರು, ಜೊತೆಗೆ ಇರ್ಲಿಲ್ಲ.
ಓಕೆ.
ಸೊ ನಾನ್ ಬೇಡ ಅಂತ ಹೇಳಿ ನೀನ್ ಯಾರ ಜೊತೆಗೆ ಹೋದೆ, ಸೊ ನನ್ಗೆ ಯಾಕೆ ನೀನ್ ಬೇಕು, ನಿನ್ ಸರ್ನೇಮ್ ಬೇಕು ಅಂತ ಹೇಳಿ ಅಜ್ಜಿ ಅದನ್ನ ಕ್ಯಾರಿ ಮಾಡ್ಲಿಲ್ಲ.
ಹಾಂ,
ಸೊ ನನ್ನ ಅಪ್ಪ ಇವ್ರು ಯಾರು ನನ್ನ ಅದಕ್ಕೆ ಅಫಿಷಿಯಲಿ ಅದು ಬರ್ಲಿಲ್ಲ.
ಸೊ ಯಾರಿಗೂ ದೇಶಪಾಂಡೆ ಇಲ್ಲ.
ಇಲ್ಲ, ನನ್ನ ಅಜ್ಜಿ ಕ್ಯಾರಿ ಮಾಡ್ಲಿಲ್ಲ ಅದನ್ನ.
ಮತ್ತೆ ಈಗ ನೀವು ಯಾಕೆ ತೊಗೊಂಡ್ರಿ?
ಈಗ ಯಾಕೆ ತಗೊಂಡೆ ಅಂದ್ರೆ ಸರ್ನೇಮ್ ಅಂತೂ ದೇಶಪಾಂಡೆನೆ.
ಹಾಂ,
ಬಟ್ ಏನಾಯ್ತು, ಉತ್ತರ ಕರ್ನಾಟಕದಲ್ಲಿ ನಂಗೆ ಜಾಸ್ತಿ ಶೂಟ್ಸ್ ಇರ್ತಿತ್ತು.
ಹ್ಞೂ,
ಸೊ ಅಲ್ಲೆಲ್ಲ ಹೆಂಗಂದ್ರೆ ಇವತ್ತಿಗೂ ಸ್ವಲ್ಪ ಕ್ಯಾಸ್ಟಿಸಮ್ ಈ ಇಂಪಾರ್ಟೆನ್ಸ್ ಕೊಡೋ ಒಂದು ಅಭ್ಯಾಸ ಇದೆ. ನೀವು ಯಾವ ಮನೆತನ ಅಂತಾರೆ. ನಂಗೆ ಮನೆತನ ಅಂದ್ರೆ ನಮ್ಮ ಬೆಂಗಳೂರಲ್ಲಿ ನಾವು ಇದು ಯಾವುದು ನೋಡಿದವರೇ ಅಲ್ಲ. ನಮ್ಗೇನೋ ನನ್ನ ಫ್ರೆಂಡ್ಸು ಮನುಷ್ಯರು ಅಷ್ಟೇ ಲೆಕ್ಕದಲ್ಲಿ ನಮಗೆ ಅದು.
ಹಾಂ
ಸೊ ನಮ್ಮ ಮನೆತನ ಅಂದರೆ ನನಗೆ ಮನೆತನ ಮನೆ ಬೆಂಗಳೂರಲ್ಲಿದೆ. ನನ್ನ ಮನೆ ಹೆಸರಿಟ್ಟಿದ್ದು ಏಕಾದೃಷ್ಟ ಅಂತ, ಗಣೇಶನ ಹೆಸರದು ಏಕಾದೃಷ್ಟ ಅಂತಿದ್ದೆ.
ಹಾಂ, ಓಕೆ.
ಅಲ್ಲಲ್ಲ, ನಿಮ್ಮ ಮನೆತನ ಯಾವುದು?
ಸರ್ ನೇಮ್ ಏನು? ನಂಗೆ ಅಪ್ಪನ ಹೆಸರು ಅಪ್ಪ ಮಂಜುನಾಥ್, ಭಾಗ್ಯಶ್ರೀ ಭೂಮಿಕಾ ಮಂಜುನಾಥ್ ಅಂತಿದ್ದೆ ಎಲ್ಲ ಕಡೆ. ಆಮೇಲೆ ಅಲ್ಲಿ ಅವ್ರು ಹೇಳಿದ್ದು, ನನ್ನ ಟೀಮ್ ಎಲ್ಲ ಏನಿದ್ರು ಅವಾಗ ಅವ್ರು ಹೇಳಿದ್ದು ಅಂದರೆ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಈ ಥರ ಮಾಡ್ತಾರೆ, ಎನಿವೇಸ್ ನೀವು ದೇಶಪಾಂಡೆ ಇರೋದ್ರಿಂದ ಅದೊಂದು ಕಿರೀಟ ನಿಮ್ಮ ತಲೆಗೆ, ಕ್ಯಾರಿ ಮಾಡಿ ಅದನ್ನ ಅಂತ. ಅವಾಗ ಸೋಷಿಯಲ್ ಮೀಡಿಯಾಗ ನಾನು ಅದನ್ನು ಕ್ಯಾರಿ ಮಾಡಿದ್ದು.
ಬಟ್ ಕ್ಯಾರಿ ಮಾಡಿದ್ದು ನಿಮ್ಗೆ ಅನುಕೂಲ ಆಯ್ತಾ?
ನನಗೇನು ಪರ್ಸ್ನಲಿ ನಾನು ಅದನ್ನ ಆಗಲಿಲ್ಲ ಸರ್.
ಓಕೆ
ಪರ್ಸ್ನಲಿ ಅಂತ ಬಂದರೆ ಓಕೆ, ಡಿಫ್ರೆಂಟ್ ಅಂದರೆ ಭೂಮಿಕಾ ಅನ್ನೋ ಹೆಸರುಗಳು ತುಂಬ ಜನ ಇರೋದ್ರಿಂದ ಭೂಮಿಕಾ ಮಂಜುನಾಥ್ ಅನ್ನೋದು ಎಗೇನ್ ಕಾಮನ್ ಆಗಿಬಿಡ್ತಿತ್ತು.
ಓಕೆ,
ಭೂಮಿಕಾ ದೇಶಪಾಂಡೆ ಅಂದರೆ ನಾನೇ ಅನ್ನೋದು ಒಂದು ಗೊತ್ತಾಗಕ್ಕೆ ಫಿಕ್ಸ್ ಆಯಿತು.
ಹಾಂ, ಫಿಕ್ಸ್ ಆಯ್ತು. ಸರ್ ನಿಮ್ಗೆ ಯಾವಾಗಲೂ ಅಷ್ಟೇ, ಕನ್ಫ್ಯೂಷನ್ಗೆ ಅವಕಾಶ ಇಲ್ಲ, ನೀವೇ ಅಂತ ಪಕ್ಕಾ ಹೇಳುತ್ತೆ ಅಂತ.
ಹೌದು ಹೌದು.
ಬಟ್ ಅದೇನದು ಉತ್ತರ ಕರ್ನಾಟಕ ಅಂದ್ರೆ ನಾವು ಬೆಂಗಳೂರಿನೋಳು ಅಂದರೆ ನನಗೆ ಗೊತ್ತಿರೋ ನೀವು ಉತ್ತರ ಕರ್ನಾಟಕ ತಾನೇ?
ಅಲ್ಲ, ನಾನು ಲೋಕಲ್ ಬೆಂಗಳೂರವಳು.
ಹಾಂ, ಅಲ್ರಿ ಮೇಡಮ್ ಅವರೇ, ನೀವು ಎಲ್ಲ ಮಾತಾಡೋದು ಎಲ್ಲ ವಿಡಿಯೋ ಮಾಡೋದೆಲ್ಲ ಅಷ್ಟು ಚಂದ ಉತ್ತರ ಕರ್ನಾಟಕ ಮಾತಾಡ್ತೀರಿ ನೀವು.
ಹೌದ್ರಿ ಸರ್, ಅಲ್ಲಿ ಹೋಗಿ ಹೋಗಿ ನಾ ಕಲ್ತ್ಬಿಟ್ಟಿನ ಆ ಭಾಷೆನ.
ನೀವು ಬೆಂಗಳೂರಿನವರಾ?
ಲೋಕಲ್ ಬೆಂಗಳೂರು, ಲೋಕಲ್ ಬೆಂಗಳೂರು ಮತ್ತು ಆಚೆ ಈಚೆ ಹಳ್ಳಿನೂ ಅಲ್ಲ, ಸಿಟಿ, ಎಕ್ದಮ್ ಲೋಕಲ್ ಸಿಟಿ.
ನೀವು ಸುಳ್ಳು ಹೇಳಂಗಿಲ್ಲ ಮತ್ತೆ? ಹಾಂ, ಪ್ರಮಾಣ ಮಾಡಿ ಹೇಳ್ಬೇಕಾ?
ರಾಯರ ಮೇಲೆ ಹಣೆಗೂ
ಬಟ್ ನೀವು ಇದುವರೆಗೂ ನಾನೇನು ಅನ್ಕೊಂಡಿದ್ದೆ ನಿಮ್ಮನ್ನ ಅಂದರೆ ನೀವು ಉತ್ತರ ಕನ್ನಡದ ಹೆಣ್ಮಗಳು ಅಂತ.
ಮ್ಯಾಕ್ಸಿಮಮ್ ಜನ ಹಾಗೆ ಅನ್ಕೊಂಡಾರೆ. ಬಂತ್ ನೋಡ್ರಿ, ನಂಗೆ ನೀವು ಒಂದ್ಸಲ ಉತ್ತರ ಕರ್ನಾಟಕ ಅಂದ್ರೆ ಆ ಲ್ಯಾಂಗ್ವೇಜ್ ಬಂದ್ಬಿಡುತ್ತೆ ಸರ್.
ಹೆಂಗದು?
ಏನಾಯ್ತು, ಒಂದು ನನ್ಗೆ ಇಷ್ಟು ಫೇಮು ಆ ಸಕ್ಸಸ್ ಅನ್ನೋದು ಕೊಟ್ಟಿದ್ದು ಉತ್ತರ ಕರ್ನಾಟಕ.
ಓಕೆ,
ಬಿಗಿನಿಂಗಲ್ಲಿ ಹೋದಾಗ ನನ್ಗೆ ಬರ್ತಾನೆ ಇರಲಿಲ್ಲ.
ಹ್ಞೂ,
ಮತ್ತೆ ಹೆಂಗೆ ರೀ ರೀ ಅಂತ ಹಚ್ಕೊಂಡು ಮಾತಾಡ್ಬೇಕು. ನಮ್ಮ ಕಡೆ ರೀ ಅಂದ್ರೆ ಗಂಡಂಗಷ್ಟೇ ನಾವು ರೀ ಅನ್ನೋದು.
ಹೌದು,
ನಾನು ಇವ್ರೇನು ಎಲ್ರಿಗೂ ರೀ ರೀ ಅನ್ನೋ ಅಂತಾರಲ್ಲ ನನಗೆ.
ಕರೆಕ್ಟು. ಮಜಾ ಇದೆ ಇದು. ಹಾಂ,
ಹಾ, ಅದಾದ್ಮೇಲೆ ಅವ್ರು ಅಂದ್ರು ಇಲ್ಲ ರೀ. ಒಂದ್ಸಲ ಒಬ್ರು ಪೊಲೀಸರ ಹತ್ರ ಬೈಸ್ಕೊಂಡಿದ್ದೀನಿ. ಮತ್ತೆ ಪಾರ್ಕಿಂಗಲ್ಲಿ ಹೋಗಿ ಗಾಡಿ ನಿಲ್ಲಿಸ್ದೆ.
ಏನಂತ? ಹಾಂ,
ನಿಲ್ಲಿಸುವಾಗ ಅವ್ರನ್ನ ಕೇಳಿದೆ, ಸರ್ ಇಲ್ಲಿ ಗಾಡಿ ನಿಲ್ಲಿಸ್ಬೋದಾ? ನಾನು ಕೇಳಿದ್, ಸರ್ ಗಾಡಿ ನಿಲ್ಲಿಸ್ಬೋದಾ? ಅವ್ರು ಏನು ಮರ್ಯಾದೆ ಇಲ್ಲದೆ ಮಾತಾಡ್ತಾ ಇದೀಯ ನೀನು, ರೆಸ್ಪೆಕ್ಟ್ ಕೊಡೋಕ್ಕಾಗಲ್ವಾ ನಿಂಗೆ? ನಾನು ಏನು ತಪ್ಪು ಮಾತಾಡಿದೆ, ನಂಗೆ ಭಯ ಶುರು ಆಗೋಯ್ತು. Because ಈ ಹೊಸ ಜಾಗ, ಬಿಗಿನಿಂಗು, ನಂಗೆ ಏನೂ ಗೊತ್ತಿಲ್ಲ.
ಕರೆಕ್ಟು.
ಆಮೇಲೆ ಅವ್ರು ಹೇಳಿದ್ದು, ರೀ ಅಂತ ಕಚ್ಚಿಲ್ಲ ನೀನು. ಓ, ರೀ ಅಂತ ಸರ್ ಅಂದ್ರೆ ಮರ್ಯಾದೆ ಅಲ್ಲ, ರೀ ಅಂತ ಹಚ್ಚಿದ್ರೆ ಮರ್ಯಾದೆ ಅನ್ನೋದು ಗೊತ್ತಾಯ್ತು. Then ಅಲ್ಲೇ ರೆಗ್ಯುಲರ್ ನನ್ನ ಕೆಲಸಗಳು ಇದ್ದಿದ್ರಿಂದ ಆ ಭಾಷೆ ಕಲ್ತ್ಕೊಳ್ಳೋದು ನಂದು ಒಂದು ಕಂಪಲ್ಸರಿ ಆಯಿತು. ಮತ್ತು ನಂಗೆ ಅಲ್ಲಿನ ಜನ ಪ್ರೀತಿ, ಆ ಪ್ರೀತಿ ನೋಡಿ ಅವ್ರ ಜೊತೆ ಕನೆಕ್ಟ್ ಆಗಬೇಕು ಅಂತ ಹೇಳಿದ್ರೆ ಓಕೆ, ಸಿ ಅವ್ರು ನಂಗೆ ಅಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ, ನನ್ನ ಕಡೆಯಿಂದ ಅವ್ರಿಗೆ ಏನಾನ ಕೊಡ್ಬೋದು ಅಂದರೆ ಭಾಷೆ ಕಲಿಬೋದು, ನಾನು ಕಲಿತೀನಿ ಅಂತ ಹೇಳಿ ಶುರು ಆಗಿದ್ದು.
ಹಾಂ,
ಹಾಗೆ ಮತ್ತು ನನ್ನ ಡೈಲಾಗ್ಸ್ಗಳೆಲ್ಲನೂ ಅಲ್ಲಿನ ಭಾಷೆ ಕೊಡ್ತಾಯಿದ್ರು.
ಓಕೆ,
ಅಲ್ಲಿನ ನೇಟಿವಿಟಿ ಕತೆಗಳನ್ನ ಬರೀತಿದ್ರಿಂದ ಆ ಭಾಷೆ ಕನೆಕ್ಟ್ ಆಗಲಿ ಅಂತ ಹೇಳಿ ಅವ್ರು ಆ ಡೈಲಾಗ್ ಬರೆಯೋರು.
ಹ್ಞೂ,
ಸೊ ನಾನು ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿದೆ.
ಹಾಂ,
ಬರ್ತಿರ್ಲಿಲ್ಲ, ಬುಕ್ ಕೊಟ್ಟರು, ಕೆಲವೊಂದು ಬುಕ್ಸನ್ನ ಓದು ನಿಂಗೆ ಬರುತ್ತೆ ಅಂತ ಹೇಳಿ. ನಂಗೆ ಬುಕ್ ಓದೋ ಅಭ್ಯಾಸ ಅಂತೂ ಇದೆ, ಸೊ ಬುಕ್ಸ್ ಓದೋಕ್ಕೆ ಶುರು ಮಾಡಿದೆ. ಅಲ್ಲಿ ನಂಗೆ ಕನೆಕ್ಟ್ ಆಗೋಕ್ಕೆ ಶುರು ಆಯಿತು. ಆ್ಯಂಡ್ ಅವರಿಗೂ ನನ್ನ ಭಾಷೆ ಅಂದರೆ ಕ್ಯೂಟ್, ಯಾಕಂದರೆ ನಾನು ಇನ್ನೂ ಪರ್ಫೆಕ್ಟ್ ಉತ್ತರ ಕರ್ನಾಟಕ ಮಾತಾಡಲ್ಲ, ಬಟ್ ನಾನು ಮಾತಾಡೋದ್ರು ಕ್ಯೂಟ್ ಅನ್ಸುತ್ತೆ, ಅವರಲ್ಲಿ ನಾನು ಕನೆಕ್ಟ್ ಆಗೋಕ್ಕೆ ಶುರು ಆಗ್ಬಿಟ್ರು.
ಇದು ಚೆನ್ನಾಗಿದೆ ನೀವು ಹೇಳೋದು, ಕ್ಯೂಟ್ ಅನಿಸುತ್ತೆ.
ಹೌದು.
ಹೆಣ್ಮಕ್ಳು ಹಾಗೇನೋ ಅಥವಾ ನೀವು ಹಾಗೇನೋ?
ಇಲ್ಲ ಸರ್, ನಾನು ಹಾಗೆ ಸರ್. ಏನು?
ಸೊ ತುಂಬ ಜನ ಕಾಂಪ್ಲಿಮೆಂಟ್ಸ್ ಕೊಟ್ಟಿದ್ದಾರೆ ನೀವು ಕ್ಯೂಟ್ ಅಂತ.
ಹೌದು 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 ಹೌದು.
Of course cute, ನಾವು ಕೊಡೋಣ ಒಂದು compliments.
Thank you sir, thank you sir.
But tell me, ಬಟ್ ನಿಮ್ಮ ಹುಟ್ಟಿದ್ದೆಲ್ಲ ಬೆಂಗಳೂರು.
ಹೌದು.
ಸೊ ಅಪ್ಪಟ ಸಿಟಿ ಹುಡುಗಿ ನೀವು.
ಹೌದು.
ಈ ಸಿಟಿ ಕಲ್ಚರ್ಲೇ ಬೆಳೆದವರು.
ಹೌದು.
ಹೆಂಗಿದ್ಲು ಪುಟಾಣಿ ಹುಡುಗಿ ಭೂಮಿಕಾ?
ಅಯ್ಯೋ, ಒಂದು ಕಾಲದಲ್ಲಿ ನಾನು ಸ್ವಲ್ಪ ಪುಕ್ಲಿ, ಹೆದರ್ತಿದ್ದೆ. ಈ ಭೂಮಿಕಾ ಅಲ್ವೇ ಅಲ್ಲ, ಅವಾಗಿದ್ದಿದ್ದ ಭೂಮಿಕಾನು ಬೇರೆ, ಈ ಭೂಮಿಕಾನೇ ಬೇರೆ. ಅವಾಗೆಲ್ಲ ಹೇಳಿದ್ನಲ್ಲ ಸರ್, ನಂದು ಆರ್ಥೋಡಾಕ್ಸ್ ಫ್ಯಾಮಿಲಿ.
ಯಾರ್ಯಾರು ಮನೇಲಿ ಯಾರ್ಯಾರಿದ್ರು?
ಅಪ್ಪ, ಅಮ್ಮ, ತಂಗಿ.
ಓಕೆ, ನೀವಿಬ್ಬರೇ ಹೆಣ್ಮಕ್ಳು?
ಮತ್ತೆ ಜಾಸ್ತಿ ನಾನು ಅಪ್ಪ ಅಮ್ಮ ಇದ್ರೂ ಸಹಿತ ನಾವು ಜಾಸ್ತಿ ಎಲ್ಲದಕ್ಕೂ ಪರ್ಮಿಷನ್ ತಗೊಳ್ಳೋದು ದೊಡ್ಡಪ್ಪ ದೊಡ್ಡಮ್ಮನಿಂದ, ಅಪ್ಪನ ಅಣ್ಣನಿಂದ.
ಓ ಹೌದಾ?
ಇವತ್ತಿಗೂ ದೊಡ್ಡಪ್ಪ ಅಂದ್ರೆ ನಂಗೆ ಒಂಥರ ಅದೆಲ್ಲೋ ಇನ್ಬಿಲ್ಟ್ ಭಯ.
ಭಯ?
ಹೌದು.
ಓ.
ಸ್ಟ್ರಿಕ್ಟು, ತುಂಬಾ ಸ್ಟ್ರಿಕ್ಟು. ಲಂಗ ಬ್ಲೌಸ್ ಬಿಟ್ರೆ ಬೇರೆ ಹಾಕೋಗಿಲ್ಲ. ಅದು ಲಂಗ ಬ್ಲೌಸ್ ಇಲ್ಲಿವರೆಗೂ ಇರಬೇಕು ಬ್ಲೌಸು.
ಎಲ್ಲೂ ಮೈ ತೋರ್ಸೋ ಹಂಗೆ ಇಲ್ಲ.
ತೋರ್ಸೋ ಹಂಗೆ ಇಲ್ಲ. ಕುಂಕುಮ ಕಂಪಲ್ಸರಿ, ಮತ್ತೆ ಅರ್ಶಿನ, ನಮಗೆ ಸ್ನಾನ ಮಾಡುವಾಗ ಇಲ್ಲಿ ಅರ್ಶಿನ ಹಚ್ಕೋತೀವಿ ಕೈಗೆ ಕಾಲಿಗೆಲ್ಲ, ಇದೆಲ್ಲ ಕಂಪಲ್ಸರಿ.
ಅಪರೂಪದ ಬೆಂಗಳೂರಲ್ಲಿರೋ ಹೆಣ್ಮಗಳು ನೀವು.
ಹಂಗಿದ್ದೆ. ಬಟ್ ಅದಾದ್ಮೇಲೆ ಕಾಲೇಜು ಎಲ್ಲ ಶುರು ಆದ್ಮೇಲೆ ಉಲ್ಟಾ, ಅಗೇನ್ ವರ್ಷನ್ ಚೇಂಜ್ಡ್, ಮಾಡರ್ನ್ ಹುಡುಗಿ. ಸೊ ಜೀನ್ಸ್ ಪ್ಯಾಂಟ್ ಸ್ಕರ್ಟ್ ಬಂತು. ದೊಡ್ಡಪ್ಪನ ಮನೆಗೆ ಹೋಗ್ಬೇಕಾದ್ರೆ ಮಾತ್ರ ಲಂಗ ಬ್ಲೌಸು.
ಓ ಹಂಗೆ, ಓ ಟ್ರೆಡಿಷನಲ್ ಆಗಿ ಹಂಗೆ ಹೋಗೋದು ಅಂತ.
ಟ್ರೆಡಿಷನಲ್, ನಾನು ಹಿಂಗೆ ಇದ್ದೀನಿ ಅಂತ.
ಓಕೆ, ಬಟ್ ಎಲ್ಲರ ಜೊತೆ ಬೆರೀತಿರ್ಲಿಲ್ಲ, ಮಾತಾಡ್ತಿರ್ಲಿಲ್ಲ, ಪುಕ್ಲ್ತನ?
ವೆರಿ ಪುಕ್ಲು ಸರ್. ನನ್ಗೊಬ್ಳೆ ಅಂದ್ರೆ ಹೆಂಗೆ ಅಂದ್ರೆ ನಂದೊಂದು ಸೈಕಲ್, ಬೆಳಗ್ಗೆ ಎದ್ದೆ ಸ್ಕೂಲ್ಗೆ ಹೋದೆ ಅಥವಾ ಕಾಲೇಜ್ಗೆ ಹೋದೆ, ವಾಪಸ್ ಮನೆಗೆ ಬಂದು ಇಷ್ಟೇ.
ಹ್ಞೂ.
ಒಂದು ಟ್ರಿಪ್ ಹೋಗ್ಲಿಲ್ಲ, ಒಂದು ಫ್ರೆಂಡ್ಸ್ಗಳ ಜೊತೆ ಔಟಿಂಗ್ ಹೋಗ್ಲಿಲ್ಲ, ಹೋಟ್ಲ್ ಬಂದು ಕಾಫಿ ಕೂಡ ಕುಡ್ದೋಳಲ್ಲ ನಾನು. ಆ ಲೆವೆಲ್ ಸ್ಟೀರಿಯೋ ಟೈಪ್ ಅನ್ನೋ ಥರ ಹೇಳ್ಬೋದು ಭೂಮಿಕಾ ಅಂದ್ರೆ. ಓಕೆ, ಹೆಣ್ಮಕ್ಳು ಸೇರ್ಕೊಂಡು ಬರೀ ಗಾಸಿಪ್ಸ್ ಮಾಡು, ಲೈಕ್ ಹೆಂಗೆ ಮೈಂಡ್ ಸೆಟ್ ಅಂದ್ರೆ ಒಂದು ಹುಡುಗ ಹುಡುಗಿ ನಿಂತ್ಕೊಂಡು ಮಾತಾಡ್ರೆ I am like ಏನ್ ಕೆಟ್ಟ ಜನ ಅಪ್ಪ ಇವರು ಅನ್ನೋ ಅಷ್ಟು ಮೈಂಡ್ ಸೆಟ್ ನಂದು. ಅಷ್ಟು ಸ್ಟೀರಿಯೋಟಿಪಿಕಲ್ ಇದ್ದೆ ನಾನು.
ಯಪ್ಪ, ಬೆಂಗಳೂರಲ್ಲಿ ಬೆಳೆದಿರೋ ಒಂದು ಹುಡುಗಿ ಇಷ್ಟೆಲ್ಲ ಯೋಚನೆ ಮಾಡ್ತಾಳ ಅಂತ ಯೋಚನೆ ಮಾಡ್ತಿದ್ದೀನಿ ನಾನು.
ಎಸ್, ಅದಾದ್ಮೇಲೆ ಲೈಕ್ ಕಂಪ್ಲೀಟ್ಲಿ ರಿವರ್ಸ್ಡ್. ಅಪ್ಪ ತೀರ್ ಹೋದ್ಮೇಲೆ ಸೊ it became like ನಾನು ಮನೆಗೆ ಗಂಡ್ಸಾಗಿ ನಿಂತ್ಕೊಂಡ್ಬಿಡ್ಬೇಕಿತ್ತು.
ಓ, ಎಷ್ಟು ವಯಸ್ಸಾಗ ನಿಮಗೆ?
PU ಮಾಡ್ತಿದ್ದೆ.
ಓ, PUC ಓದ್ತಿದ್ರಿ.
ಯಾ, ಸೊ ತೆಗಿಬೇಕಿತ್ತು.
ಓಕೆ.
ಆ ಹೋದ್ರೆ ಅಲ್ಲಿ ನಾನು ವೀಕಾಗಿ ಹೋಗ್ತೀನಿ ಆ ಟಾಪಿಕ್ ಅಂತ ಹೋದ್ರೆ ಅದು.
ನೋ, ಹಂಗಲ್ಲ, I just want to understand. ಒಂದು ಹೆಣ್ಮಗಳಿಗೆ ಒಂದು ಲೈಫ್ ಟರ್ನಿಂಗ್ ಪಾಯಿಂಟ್ ಸಿಗುತ್ತಲ್ಲ mentally, so that's a turning point.
ಹೌದು, yes Yes, ಕುಕಿಂಗ್ ಕಾಂಟ್ರಾಕ್ಟ್ ಹಾಕಿದ್ರು.
But ಅಪ್ಪ ಏನು ಮಾಡ್ತಿದ್ರು? ಹಾಂ, ಓಕೆ ಓಕೆ.
ಸೊ ಅಲ್ಲಿಂದ ಶುರು ಆಗಿದ್ದು ನನ್ನನ್ನು ನಾನು ವರ್ಷನ್ ಚೇಂಜ್ ಮಾಡ್ಕೊಳ್ಳೋಕ್ಕೆ. ಲೈಫ್ ಕಲಿಸ್ಬಿಡುತ್ತೆ ಸರ್ ಪಾಠ, ಹೊರಗಡೆ ಬಂದು ದುಡಿಲೇಬೇಕು, ಮಾಡಲೇಬೇಕು, ಆಪ್ಷನೇ ಇಲ್ಲ. Then ಆ ವರ್ಷನ್ ಚೇಂಜ್ ಆಗೋಕೆ ಶುರು ಆಯಿತು.
ಏನು ರಿಯಲೈಸ್ ಆಗಿದ್ದು? ನನಗೂ ನನ್ನ ಮಗಳಿದ್ದಾಳೆ ಮನೇಲಿ. ಅಂದರೆ ಮಗಳಿಗೆ ಯಾವಾಗಲೂ ಅಪ್ಪ ಒಂಥರ ಧೈರ್ಯ, ಯಾವಾಗಲೂ ಅಪ್ಪ ಒಂಥರ ಶಕ್ತಿ, ಯಾವಾಗಲೂ ಏ ಬಿಡ ಅಪ್ಪ ಇದ್ದಾರೆ ಅಂತಿರುತ್ತೆ.
ಎಸ್, ಹೌದು, ಅಪ್ಪ ಇದ್ದಾರಲ್ಲ, ಹೌದು.
How is the connection between you and your ಅಪ್ಪ?
ವೆರಿ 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 ಅಂದರೆ ತುಂಬ ಕನೆಕ್ಟೆಡ್ ನಾನು ಅವ್ರಿಗೆ. ಯಾಕಂದರೆ ಅಪ್ಪನೂ ಅಷ್ಟೇ, ನಾನು ನನ್ನ ತಂಗಿ ಇದ್ರೂ ಸಹಿತ ನಾನು ಅಂದರೆ ಹೆವಿ ಲವ್ ಅಪ್ಪಂಗೆ. ನಾನು ಹುಟ್ಟಿದ್ಮೇಲೆ ಅದೃಷ್ಟವಂತೆ ಅಂತ. ಆ್ಯಂಡ್ ಇವನ್ ಈ ಶಾರ್ಟ್ ಉತ್ತರ ಕರ್ನಾಟಕದಲ್ಲೂ ಅದನ್ನೆಲ್ಲ ಬಿಲೀವ್ ಮಾಡ್ತಾರೆ. ನಾನು I also believe I am very lucky. ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ಕೆಟಗರಿ ನಂದು. ಸೊ ಅದೃಷ್ಟವಂತೆ ನಾನು. ಅಪ್ಪ ನಾನು ಹುಟ್ಟಿದ್ಮೇಲೆ ಅವರು ಲೈಫ್ ಹ್ಯಾಸ್ ಬಿಕಮ್ ಚೆನ್ನಾಗಿ ಚೆನ್ನಾಗಿ ಹೋಗಿತ್ತು ಅವರಿಗೆ ಲೈಫ್ ಅಂತ ಹೇಳಿ ಅವ್ರು ನನ್ನ ಅದೃಷ್ಟವಂತೆ. ಮತ್ತು ಮೊದಲನೇ ಮಗಳಲ್ಲ ನಾನು ಅಂದರೆ ಹೆವಿ. ಹೆಂಗೆ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಅವ್ರ ಕಣ್ಣು ಮುಣಕ್ಕೆ ಮುಂಚೆ ಫಸ್ಟು ನನ್ನ ಮುಖ ನೋಡೋರು. ನನ್ನ ಮುಖ ನೋಡಿ ನನಗೊಂದು ಮುತ್ತು ಕೊಟ್ಟು ಅವ್ರ ಲೈಫ್ ಶುರು, I mean ದಿನ ಶುರು ಆಗೋದು ಅವ್ರದ್ದು.
ನೈಸ್.
ಅಷ್ಟು ಪ್ರೀತಿ ಅವ್ರಿಗೆ ನಾನು ಅಂದರೆ. ಮತ್ತು ನಾನು ಅಷ್ಟು ಅಟ್ಯಾಚ್ಡ್. ಹೆಂಗೆ ಅಂದರೆ, ಕೂತಿದ್ದ ಜಾಗದಲ್ಲಿ ನಂಗೆ ಕಾಫಿ ಏನಾದ್ರು ನಮ್ಮಮ್ಮ ಕೆಲಸ ಹೇಳಿದ್ರೆ, ಬಿಡು ಮದುವೆ ಆದ್ಮೇಲೆ ಹುಡುಗ ಹೆಂಗೆ ಸಿಗ್ತಾನೋ ಏನೋ, ಪಾಪ ಕಷ್ಟ ಹೆಂಗಿರುತ್ತೋ ಏನೋ ಅವಳಿಗೆ ಗೊತ್ತಿಲ್ಲ, ಇಲ್ಲಿರುವಾಗ ಅವಳು ನೆಮ್ಮದಿಯಾಗಿರ್ಲಿ ಅಂತೇಳಿ ಒಂದು ಕೆಲಸ ಕೂಡ ಮಾಡಕ್ಕೆ ಬಿಡ್ತಾ ಇರ್ಲಿಲ್ಲ ಅಪ್ಪ. ಅಷ್ಟು ಪ್ರೀತಿ ನಾನಂದರೆ. ಸೊ ಅವ್ರಿರುವಾಗ ನಂಗೆ ಹೆಂಗಂದ್ರೆ, ಅಪ್ಪ ಇದಾರಲ್ಲ, ಸೇಮ್ ನೀವು ಹೇಳ್ದಂಗೆ ಟೆನ್ಷನೇ ಇಲ್ಲ, ಅಪ್ಪ ಇದಾರಲ್ಲ ನೋಡ್ಕೋತಾರೆ, ಅಪ್ಪ ಇದಾರಲ್ಲ ನೋಡ್ಕೋತಾರೆ. ಅದೊಂದು ಹೆವಿ ಧೈರ್ಯ ಸರ್. ಇವಾಗಲೂ ಎಷ್ಟೋ ಸಲ ನಾನು ಒಂದೊಂದ್ಸಲ ವೀಕ್ ಆದಾಗ I post his status, ನೀನು ಇರಬೇಕಿತ್ತು ಇವತ್ತಿಗೆ. ಸಮ್ಟೈಮ್ಸ್ I and ಇವತ್ತಿಗೆ ನಾನು ಅದು ಅಂತೀನಿ, ನೀನು ಇರಬೇಕಿತ್ತು ಈ ಒಂದು ಗ್ರೋತ್ ನೋಡೋಕೆ ನೀನು ಇರಬೇಕಿತ್ತು ಅಂತ ಅಂತೀನಿ. But he used to always tell me, ಸಿಕ್ಕಾಪಟ್ಟೆ ಬುದ್ಧಿವಂತೆ ನೀನು, ಯುಟಿಲೈಸ್ ಮಾಡ್ಕೊ, ಯುಟಿಲೈಸ್ ಮಾಡ್ಕೊಂಡ್ರೆ the channelise ಮಾಡ್ಕೊಂಡು ಹೋದರೆ you will be like super successful, ನೀನು ಯುಟಿಲೈಸ್ ಮಾಡ್ಕೊಳ್ಳಲ್ಲ, ಲೇಸಿ ನೀನು, ಮಾಡ್ಕೊ ಮಾಡ್ಕೊ ಅನ್ನೋರು ನನಗೆ.
ಏನೋ ಜೀವನದಲ್ಲಿ ಎಷ್ಟೋ ಸರಿ ಆಕ್ಸಿಡೆಂಟ್ಗಳಾಗೋಗುತ್ತೆ. ರೋಡ್ ಆಕ್ಸಿಡೆಂಟ್ ಬಗ್ಗೆ ಮಾತಾಡ್ತಿಲ್ಲ ನಾನು, ಜನರಲಿ ಲೈಫಲ್ಲಿ ಆಕ್ಸಿಡೆಂಟ್ಗಳಾಗೋಗುತ್ತೆ. That one that you mentioned, ಅದು PUCನಲ್ಲಿ ಆಯಿತು ಅಂತ. It was A ಶಾಕ, ಜರ್ಕ ಅಥವಾ ನಿಮ್ಗೆ ಗೊತ್ತಿತ್ತ ಏನಾದ್ರು?
No, it was a shock. ಅಲ್ಲ, ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಪ್ರಿಪೇರ್ ಆಗ್ಬಿಟ್ಟಿದ್ವಿ. Because ಏನಾಯ್ತು, he started ಡ್ರಿಂಕ್ಸಿಗೆ ಅಡಿಕ್ಟ್ ಆಗಕ್ಕೆ ಶುರು ಆಗ್ಬಿಟ್ರು ಅವರು. Because of losses, money, financial crunch, ಅಮ್ಮನ ಜೊತೆಗೆ ರೆಗ್ಯುಲರ್ ಆಗಿ ಜಗಳಗಳು, ಫ್ಯಾಮಿಲಿ ಇಶ್ಯೂಸ್, ಇವೆಲ್ಲದ್ರಿಂದ ಅವರು ಕುಡಿಯೋಕೆ ಶುರು ಮಾಡಿಬಿಟ್ಟಿದ್ರು. ಹೆವಿ ಕುಡಿಯೋಕೆ ಶುರು ಮಾಡಿದ್ರು. See, a person who don't drink, ಒಂದು ಸ್ವಲ್ಪನೂ ಕುಡಿದಿರೋ ವ್ಯಕ್ತಿ ಆಲ್ ಆಫ್ ಎ ಸಡನ್ ಅಷ್ಟು ಕುಡಿಯೋಕೆ ಶುರು ಮಾಡ್ತಾರೆ ಅಂದರೆ ದೇಹ ಟಾಲರೇಟ್ ಮಾಡೋಕ್ಕಾಗಲ್ಲ ಅದು.
ಪಾಯಿಂಟ್.
ಸೊ ಅವ್ರು ಅಷ್ಟು ಹೆವಿ ಬೆಳಗಿಂದ ರಾತ್ರಿವರೆಗೂ ಆಲ್ವೇಸ್ ಯೂಸ್ ಟು ಬಿ ಆ ನಶೆನಲ್ಲೇ ಇರ್ತಿದ್ರು ಅವರು. ಅಷ್ಟು ಕುಡಿಯೋಕೆ ಶುರು ಮಾಡಿದ್ರು ಅವರು. ಹಾಗಾಗಿ ಸಮ್ವೇರ್ it was prepared. ನಾನು ಅದಕ್ಕೆ ಅದು ಒಂದು ಆ ಜರ್ನಿ ಅಪ್ಪನ ಬಗ್ಗೆ ಮಾತಾಡುವಾಗಲೇ ನನಗೆ ಅದು ದುಃಖ ಶುರು ಆಗ್ಬಿಟ್ಟಿರುತ್ತೆ ಎಲ್ಲೋ ಒಂದು ಕಡೆ.
ಬಟ್ ಎಲ್ಲೂ ಅದನ್ನು ತಡೆಯೋ ಪ್ರಯತ್ನ ಆಗಲಿಲ್ಲ ನಿಮ್ಮಿಂದ?
Because ಇಲ್ಲ ಸರ್, ತಡೆಯೋ ಪ್ರಯತ್ನಕ್ಕಿಂತ ಜಾಸ್ತಿ ನಾನು ಅದಕ್ಕೆ ಇವತ್ತಿಗೆ ಅದೇ ನೀವು ಹೇಳಿದ್ರಲ್ಲ, ಎಲ್ಲಿ ಆತ್ಮಹತ್ಯೆಗಳು ಅಥವಾ ನಿನ್ನ ಮೈಂಡ್ ಸೆಟ್ಗಳು ಚೇಂಜ್ ಆಯಿತು ಅಂದಾಗ ನಾನು ಅಪ್ಪನಿಗೆ ಇವತ್ತಿಗೂ ನೆನಪಿದೆ, ಸುಮಾರು ಕಡೆ ಹೇಳಿದ್ದೀನಿ ಕೂಡ ಇದು. ನಾನು ಲಾಸ್ಟ್ ಅವ್ರ ಜೊತೆ ಮಾತಾಡಿದಾಗ ಅವ್ರ ಟಾರ್ಚರ್ ಜಾಸ್ತಿ ಆಗ್ಬಿಟ್ಟಿತ್ತು ನಮಗೆ. ಯಾಕಂದರೆ ನಾನೆಲ್ಲೋ ಹೊರಗಡೆ ಟ್ರಿಪ್ ಎಲ್ಲ ಹೋಗಿದ್ದೀನಿ, ಫುಲ್ ಕುಡ್ದಿದ್ದಾರೆ ಅವರು. ಫುಲ್ ಕುಡ್ದು ನನಗೆ ಫೋನ್ ಮಾಡಿದ್ದಾರೆ. ನಾನು ಅವ್ರಿಗೆ ಹೇಳಿದ ಒಂದೇ ಮಾತು, ಇಷ್ಟು ಕುಡ್ದು ನಂಗೆ ಟಾರ್ಚರ್ ನೀವು, ಯಾಕಂದ್ರೆ ಅವ್ರು ಕುಡಿತಾರೆ ಅಂತ ಹೇಳಿದಾಗ ನಾವು ಹೆಣ್ಮಕ್ಳು, ಹೊರಗಿನ ಗಂಡಸರು ನಮ್ಮನ್ನು ನೋಡೋ ರೀತಿನೇ ಬೇರೆ ಇರ್ತಿತ್ತು ಅವಾಗ.
Point.
We had faced a lot of issues. So ಅವ್ರಿಗೆ ಒಂದೇ ಹೇಳಿದ್ದು, ಹಿಂಗೆ ಕುಡ್ದು ಇದು ಮಾಡೋ ಬದಲು ನೀನು ನೇಣು ಹಾಕೊಂಡು ಸತ್ತೋಗ್ಬಿಡು ನೀನು, ನಾನು ನೆಮ್ಮದಿಯಾಗಿ ಬದುಕುತ್ತೀನಿ, ನಾವು ಎಲ್ಲಾದರೂ ನೇಣು ಹಾಕೊಂಡು ಸತ್ತೋಗು ಅಂತ ಫೋನ್ ಇಟ್ಟಿದ್ದು. ನಾನು ಟ್ರಿಪ್ ಅರ್ಧದಲ್ಲೇ ಇದ್ದೀನಿ, ಆಲ್ಮೋಸ್ಟ್ ಒಂದು 5 ಡೇಸು ನನಗೆ ಬಂದಂತಹ ಕಾಲು ಅಪ್ಪ ಇಲ್ಲ. ನಾನು ಅವ್ರಿಗೆ ಲಾಸ್ಟ್ ಹೇಳಿದಂತಹ ವರ್ಡು, ನೇಣು ಹಾಕೊಂಡು ಸತ್ತೋಗಿ ನೀನು, ಬದುಕಿರ್ಬೇಡ ಅಂತ ಹೇಳಿ ಇಟ್ಟಿದ್ದು. ಆ ಒಂದು ಮಾತು ಇವತ್ತಿಗೂ It's just kill, ನನ್ ತುಂಬ ಕೊಲ್ಲುತ್ತೆ ಅದು ಮಾತು. Like I should have not told ಅದು ಆ ವರ್ಡು ಅನ್ನೋದು ಇವತ್ತಿಗೂ. ಅದಕ್ಕೆ ಅದಾದ್ಮೇಲೆ ನಾನು ಯಾರಿಗೂ ಬಾಯಿ ಮಾತಿಗೂ ತಮಾಷೆಗೆ ಯಾವಾಗ ಎಲ್ಲರ ಹಾಳಾಗೋಗು, ಏ ಎಲ್ಲರೂ ಹೋಗಿ ಸಾಯೋಗು ಅನ್ನೋ ವರ್ಡ್ಸ್ನ ನಾನು ಯೂಸ್ ಮಾಡಲ್ಲ. Because <laughs> you don't, ಆಗಲೇ ಹೇಳಿದ್ನಲ್ಲ ಅಸ್ತು ದೇವತೆಗಳು ಅಸ್ತು ಅಸ್ತು ಅಂತಿರ್ತಾರೆ ಅಂತ. ಅಲ್ಲಿಂದ ಅದೇ ಟೈಮ್ನಲ್ಲಿ ನನಗೆ ಬುಕ್ಸ್ಗಳು ಓದೋಕೆ ಶುರು ಮಾಡಿದೆ, because I want to come out of
ನಿಮ್ಮ ಕಣ್ಣು ತುಂಬ ಮಾತಾಡ್ತಿದೆ, ನಿಮ್ಮ ಕಣ್ಣು ತುಂಬ ಮಾತಾಡುತ್ತೆ.
ಅದು ಏನು ಕಂಟ್ರೋಲ್ ಮಾಡಿದ್ರು ಅಪ್ಪ ಅನ್ನೋ ಮ್ಯಾಟ್ರು ಬಂದರೆ ಅದು ನನ್ನ ರಿಗ್ರೆಟ್, ನನ್ನ ಹೋಲ್ ಲೈಫ್ ರಿಗ್ರೆಟ್ ಮಾಡ್ತೀನಿ ಅದು.
ಎಲ್ಲಿದ್ರಿ ಅವಾಗ ನೀವು ಫೋನಲ್ಲಿ? ಯಾವ ಜಾಗದಲ್ಲಿದ್ರಿ ನೀವು?
I think ಬಾಲಿಲೇನೋ ಇದ್ದೆ ನಾನು.
ಅದೇ ಲಾಸ್ಟ್ ಮಾತಾಡಿದ ಅಪ್ಪನ ಜೊತೆ?
ನಾನು ಹೇಳಿದ ಲಾಸ್ಟ್ ವರ್ಡ್ ಅದೇನೆ, ಸತ್ತೋಗು ನೀನು, ಯಾಕೆ ಬದುಕಿದ್ಯಾ, ನೇಣು ಹಾಕೊಂಡು ಸತ್ತೋಗು ನೀನು ಅಂತೇಳಿ ಇಟ್ಟು ಮುಗೀತಷ್ಟೆ. ಆ್ಯಂಡ್ ಅವರು ನಂಗೆ ತಿರ್ಗಿಸ್ ಕಾಲ್ ಮಾಡಲಿಲ್ಲ, ನಾನು ಅವ್ರಿಗೆ ಕಾಲ್ ಮಾಡಲಿಲ್ಲ. It was last word ಅದು.
ಸೊ ಎದುರುಗಡೆ ಮಾತೇ ಆಡಲಿಲ್ಲ ಕೊನೆಗೆ ಅಪ್ಪನ ಜೊತೆ.
ನಾನು ಬಂದಾಗ್ಲೂ ವಾಪಸ್ ಬಂದಾಗ್ಲೂ ಅದಕ್ಕೆ ಪುನೀತ್ ರಾಜ್ಕುಮಾರ್ ಅವರು ಸರ್ ತೀರೋದಾಗ್ಲೂ I was ಅದನ್ನೇ ಲಿಂಕ್ ಮಾಡ್ಕೊಂಡ್ಬಿಟ್ಟೆ ನಾನು ತುಂಬ. ಅವರು ಹಾರ್ಟ್ ಅಟ್ಯಾಕ್ ಆಗಿ ತೀರೋಗಿದ್ದು, ಆ್ಯಂಡ್ ಆಲ್ಸೋ ಅವ್ರ ಮಗಳು ಹೊರಗಡೆ ಇದ್ರು, ವಾಪಸ್ ಬರೋ ತನಕನೂ they were waiting. So ನನಗೂ ಹಾಗೆ ವಾಪಸ್ ಬರೋ ತನಕನೂ ನಾನು ಕಾಯ್ತಾ ಇದ್ರು. ಆ್ಯಂಡ್ ನಾನು ಬಂದಾಗ್ಲೂ ಅವ್ರ ಬಾಡಿ ನೋಡಿದಾಗ್ಲೂ ಅವ್ರ ಜೇಬ್ನಲ್ಲಿ ನನ್ನ photo. So literally it was at the ಎಂಡಲ್ಲೂ ಅಪ್ಪನ ಜೇಬಲ್ಲಿ ನನ್ನ ಫೋಟೋ.
ಅಪ್ಪನ ಜೋಬಲ್ಲಿ ನಿಮ್ಮೊಬ್ಬರದೇ ಫೋಟೋ.
ಅಷ್ಟು ನಂದು ಬೆಳಗ್ಗೆ ಎದ್ದ ತಕ್ಷಣ ಅದೇ ಹೇಳಿದ ಅವ್ರಿಗೊಂದು ಅಭ್ಯಾಸ, ನಾನಿಲ್ಲ ಅಂದರೆ ನನ್ನ ಫೋಟೋ ನೋಡಬೇಕು. This was his habit. <laughs>